Hi friends, welcome back to channel. Friends, ಇವತ್ತು ನಾನು ನನ್ನ ಮಗಳ ಬರ್ತಡೇ ಶಾಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಶಾಪಿಂಗ್ ಮಾಡಬೇಕಂದ್ರೆ ಲಾಗ್ ಮಾಡಿಲ್ಲ, ಯಾಕಂದರೆ ನಾನು ಒಂದೊಂದು ಒಂದು ಒಂದು ಕೆಲವೊಂದು ಆನ್ಲೈನಲ್ಲಿ ತೊಗೊಂಡಿದ್ದೀನಿ, ಇನ್ನು ಕೆಲವೊಂದು ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಲಾಗ್ ಮಾಡಿಲ್ಲ ಶಾಪಿಂಗ್ ಮಾಡಬೇಕಾದ್ರೆ. ಮತ್ತು ಇನ್ನೊಂದು ಏನು ಅಂದರೆ, ಹೊರಗಡೆ ನಾನು ಅಷ್ಟಾಗಿ ನನ್ನ ಮೊಬೈಲ್ನ ಯೂಸ್ ಮಾಡೋದಿಲ್ಲ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ. ಸೊ ಹಾಗಾಗಿ ನಾನು ಎಲ್ಲೂ ಹೊರಗಡೆ ವೀಡಿಯೋನ ಮಾಡಿಕೊಂಡಿಲ್ಲ. ಸೊ ನಿಮ್ಮ ಜೊತೆ ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತೇಳಿ ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೀವು ನೋಡ್ಬೋದು. ಹಾಗೆ ನಾನು ಆನ್ಲೈನಲ್ಲಿ ತೊಗೊಂಡಿರೋದನ್ನು ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಾನು ಯಾವ ಶಾಪಲ್ಲಿ ತೊಗೊಂಡೆ, ಎಲ್ಲಿ ತೊಗೊಂಡೆ ಅನ್ನೋದನ್ನು ಕೂಡ ನಿಮಗೆ ಅಡ್ರೆಸ್ನ ಕೂಡ ಮೆನ್ಷನ್ ಮಾಡಿರ್ತೀನಿ. ನೀವು ಬೇಕಾದರೆ ಹೋಗಿ ಚೆಕ್ ಮಾಡ್ಬೋದು ಫ್ರೆಂಡ್ಸ್. ಸೊ ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ. ಹಾಗೆ ನಾನು ನನ್ನ ಮಗಳಿಗಂತ ಹೇಳಿ ತೊಗೊಂಡಿರೋದು ಕಾಲ್ಗೆಜ್ಜೆ. ಫ್ರೆಂಡ್ಸ್, ಈ ಥರ ಕಾಲ್ಗೆಜ್ಜೆ ನನ್ನ ಮಗಳ ಹತ್ರ ಮೊದಲು ಒಂದಿತ್ತು, ಒಬ್ಬರು ಗಿಫ್ಟ್ ಮಾಡಿದ್ದು. ನಮ್ಮ ಮನೇಲಿ ಫಂಕ್ಷನ್ ಮಾಡಬೇಕಾದ್ರೆ ಕಳ್ತನ ಆಯಿತು. ನಂದು ಒಂದು ವಾಚು ಮತ್ತು ನನ್ನ ಮಗಳದ್ದು ಕಾಲು ಚೈನು ಸ್ವಲ್ಪ ಅಮೌಂಟೆಲ್ಲ ಕಳ್ತನ ಆಯಿತು ನಮ್ಮ ಮನೆಯಲ್ಲಿ. ಸೊ ಆವಾಗ ನನ್ನ ಮಗಳದ್ದು ಕಾಲು ಚೈನ್ ಕಳೆದೋಯ್ತು. ಸೊ ಆವಾಗಿಂದ ನಾನು ನನ್ನ ಮಗಳಿಗೆ ಅಂತೇಳಿ ಕಾಲು ಚೈನ ತೊಗೊಂಡಿದ್ದಿಲ್ಲ. ಸೊ ಅದಕ್ಕೆ ಇವಾಗ ನಾನು ಕಾಲು ಚೈನ ತೊಗೊಂಡಿದ್ದೀನಿ ನನ್ನ ಮಗಳಿಗೆ ಅಂತೇಳಿ. ಸೊ ಸೇಮ್ ನನಗೂ ಕೂಡ ತೊಗೊಂಡೆ. ಇದು ನನ್ನ ಮಗಳದ್ದು ಇಷ್ಟ ಆಯಿತು ನೋಡಿ. ಸೊ ನನ್ನ ಹತ್ರನೂ ಸಿಂಪಲ್ಲಾಗಿರೋದು ಯಾವುದೂ ಇಲ್ವಲ್ಲ, ಎಲ್ಲ ಗ್ರ್ಯಾಂಡಾಗಿರೋದೇ ಇದೆ ಅಂತೇಳಿ ನಾನು ತೊಗೊಂಡೇ ಇದ್ದಿಲ್ಲ. ಹೇಳಬೇಕು ಅಂದರೆ ಕಾಲು ಚೈನ ಫೈವ್ ಟು ಸಿಕ್ಸ್ ಇಯರ್ಸ್ ಆಗಿದೆ ನಾನು ಕಾಲು ಚೈನ್ ತೊಗೊಂಡೇ ಇಲ್ಲ. ಸೊ ಇವಾಗ ನಾನು ಕಾಲು ಚೈನ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಂದು ಕೂಡ. ಸೇಮ್ ಡಿಸೈನ್ ಇದೆ, ಕಾಣ್ತಿದೆ ಅಲ್ವಾ? ಮೊದಲನೇದಾಗಿ ಇದು ನನ್ನ ಮಗಳಿಗೋಸ್ಕರ ಶಾಪಿಂಗ್ ಮಾಡಿರೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಬಂದು ನಮ್ಮೂರಲ್ಲಿನೇ ಒಂದು ಶಾಪಲ್ಲಿ ತೊಗೊಂಡಿದ್ದು ಬ್ಯಾಂಗಲ್ಸ್, ಮಿಕ್ಸ್ ಕಲರ್ಸಲ್ಲಿದೆ, ಎಲ್ಲ ಡ್ರೆಸ್ಗೂ ಕೂಡ ಮ್ಯಾಚ್ ಆಗುತ್ತೆ.
ಇದು ಫುಲ್ ಸೆಟ್ ಬಂದುಬಿಟ್ಟು ಒನ್ ಫಿಫ್ಟಿ ತೊಗೊಂಡ್ರು ಇವರು. ಇಲ್ಲಿ ಒನ್ ಫಿಫ್ಟಿ ತೊಗೊಂಡ್ರು ನಮ್ಮೂರಲ್ಲಿ. ಇದೇ ಥರ ಬ್ಯಾಂಗಲ್ಸ್ನ ನಾನು ನಿನ್ನೆ ಮತ್ತೆ ತೊಗೊಂಡು ಬಂದೆ. ಇದು ತೊಗೊಬಂದು ಒನ್ ಮಂತ್ ಆಯಿತು. ಇದು ನಿನ್ನೆ ತೊಗೊಂಡು ಬಂದಿದ್ದು. ಇದು ಹಂಡ್ರೆಡ್ ರುಪೀಸ್ ಇದಕ್ಕೆ. ಇದು ನಿನ್ನೆ ತೊಗೊಂಡಿರೋಂಥ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ತೊಗೊಂಡಿದ್ದೆ ಇದನ್ನು. ಇದು ಬಂದುಬಿಟ್ಟು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ತೊಗೊಂಡಿದ್ದು. ಸೊ ಇದಕ್ಕೆ ನಾನು ಒನ್ ಫಿಫ್ಟಿ ಕೊಟ್ಟಿದ್ದೀನಿ, ಇದಕ್ಕೆ ಹಂಡ್ರೆಡ್ ಕೊಟ್ಟಿದ್ದೀನಿ. ಇದು ನಾನು ಅರಸೀಕೆರೆಯಲ್ಲಿ ತೊಗೊಂಡಿದ್ದು ಶಾಪಲ್ಲಿ. ಇದು ಬಂದುಬಿಟ್ಟು ಹಾರ್ನಹಳ್ಳಿನಲ್ಲೇ ಶಾಪಲ್ಲಿ ತೊಗೊಂಡಿದ್ದು ಅಂಥದ್ದು. ಚೆನ್ನಾಗಿದೆ ಎರಡು ಕ್ವಾಲಿಟಿ ಕೂಡ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೇಲ್ ಪಾಲಿಶ್ ತೊಗೊಂಡಿದ್ದೀನಿ. ಒಂದು ಪರ್ಪಲ್ ಬಂದಿದೆ, ಇನ್ನೊಂದು ಬ್ಲೂ ಕಲರ್. ನನ್ನ ಮಗಳು ಡ್ರೆಸ್ಗೆ ಮ್ಯಾಚ್ ಆಗತ್ತಂತ ಹೇಳಿ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಒನ್ ಕ್ಲಿಪ್ಸ್, ಈ ಥರ ಕ್ಲಿಪ್ಸ್ಗಳು ತೊಗೊಂಡಿದ್ದೀನಿ. ಇದು ಒಂದು ಬರ್ತಡೇಗಂತಾನೆ ಡ್ರೆಸ್ ತೊಗೊಂಡಿದ್ದೀನಿ. ಆ ಡ್ರೆಸ್ಗೆ ಮ್ಯಾಚ್ ಆಗತ್ತಂತೇಳಿ ಈ ಕ್ಲಿಪ್ಸ್ನ ತೊಗೊಂಡಿದ್ದು. ಇದು ಇಲ್ಲೇ ಹಾರ್ನಹಳ್ಳಿಯಲ್ಲಿ ತೊಗೊಂಡಿದ್ದು. ಇದು ತೊಗೊಬಂದು ಒನ್ ಮಂತ್ ಆಯಿತು. ಆ ಬ್ಯಾಂಗಲ್ಸ್ ತೊಗೊಂಡಲ್ಲ, ಅದೇ ಶಾಪಲ್ಲೇ ತೊಗೊಂಡಿದ್ದು ನಾನು ಹಾರ್ನಹಳ್ಳಿಲಿ. ಸೊ ಇದೊಂದು ರಿಬ್ಬನ್ ತೊಗೊಂಡಿದ್ದೀನಿ, ನನ್ನ ಮಗಳಿಗೆ ಜುಟ್ಟು ಹಾಕೋದಕ್ಕೆ ಬೇಕಾಗತ್ತೆ ಅಂತ ಹೇಳಿ. ಇದು ಕೂಡ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಒನ್ ಬಂದು ಇದು ಒಂದು ಕ್ಲಿಪ್ಪು, ಇದು ಫುಲ್ ಸ್ಟೋನ್ ಇದೆ. ಇದಕ್ಕೆ ಬಂದ್ಬಿಟ್ಟು ನಾನು ತರ್ಟಿ ರುಪೀಸ್ ಕೊಟ್ಟಿದ್ದೀನಿ. ಇದು ಅರಸೀಕೆರೆಯಲ್ಲಿ ನಿನ್ನೆ ತೊಗೊಂಡು ಬಂದಿದ್ದು. ಹಾಗೆ ಸ್ಟಿಕ್ಕರ್ಸ್ ತೊಗೊಂಡಿದ್ದೀನಿ, ಎರಡು ಸೇಮ್ ಇದೆ, ಒಂದು ಸಿಲ್ವರ್ ಒಂದು ಗೋಲ್ಡ್ ಇದೆ. ನೆಕ್ಸ್ಟ್ ಒನ್ ಬಂದು ಕ್ಲಿಪ್ಸ್. ನಿಮಿಷ, ಇದು ವೈಟ್ ಕಲರ್ ಇರೋದ್ರಿಂದ ನಿಮಗೆ ಕಾಣ್ತಿಲ್ಲ.
ಇದಕ್ಕೆ ಫಾರ್ಟಿ ರುಪೀಸ್, ಹಾಂ ಇದು ಫಾರ್ಟಿ ರುಪೀಸ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಇದು ಇಯರಿಂಗ್ಸ್, ಇದು ಸರ ಮತ್ತು ಓಲೆ ಸೆಟ್ ಇದೆ. ಇದು ನನ್ನ ಮಗ್ಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಇದಕ್ಕೆ ಬಂದ್ಬಿಟ್ಟು ಒನ್ ಫಿಫ್ಟಿ ಕೊಟ್ಟಿದ್ದೀನಿ ಅನ್ಕೊತೀನಿ. ಟೂ ಹಂಡ್ರೆಡ್ ಹೇಳಿದ್ರು ಒನ್ ಫಿಫ್ಟಿ ಕೊಟ್ಟಿದ್ದೀನಿ. ಹಾಗೆ ನಿನ್ನೆ ಸೇಲ್ಸಲ್ಲಿ ಈ ಬೌಲ್ಸ್ನ ನೋಡಿದೆ, ಆದರೆ ಇದು ಪ್ಯೂರ್ ಇಲ್ಲ, ಇದು ನೋಡೋಕೆ ಚೆನ್ನಾಗಿತ್ತು, ಹಾಗಾಗಿ ಇದನ್ನು ತೊಗೊಂಡೆ. ದೇವರಿಗೆ ನೈವೇದ್ಯ ಎಲ್ಲ ಇಡೋದಕ್ಕೆ ಅಂತ ಹೇಳಿ ಬೇಕಾಗತ್ತೆ ಅಂತ ತೊಗೊಂಡೆ. ಬಟ್ ಇದು ಪ್ಯೂರ್ ಕಾಪರ್ ಇಲ್ಲ, ಇದಕ್ಕೆ ಮತ್ತು ಇದು ಮೆಟಲ್ ಮಿಕ್ಸ್ ಇದೆ. ನೋಡೋಣ ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತೇಳಿ. ಟೆನ್ ರುಪೀಸ್ ಒನ್ ಪೀಸ್ಗೆ ಟ್ವೆಂಟಿ ರುಪೀಸ್ ತೊಗೊಂಡ್ರು. ಸೊ ನನ್ನ ಮಗಳಿಗೆ ಅಂತ ಮೊದಲು ತೊಗೊಂಡಿರೋಂಥ ಡ್ರೆಸ್ ಬಂದು ಒಂದು ಫ್ರಾಕ್ ತೊಗೊಂಡಿದ್ದೀನಿ. ಅವಳ ಹೈಟಿಗೆ ಇದು ಗೌನೇ ಆಗತ್ತೆ ಮೋಸ್ಟ್ಲಿ. ನೆಕ್ಸ್ಟ್ ಡ್ರೆಸ್ ಬಂದ್ಬಿಟ್ಟು ಇದು ಫುಲ್ ಸ್ಲೀವ್ಸ್ ಇದೆ, ಫ್ರಿಲ್ಸ್ ಬಂದಿದೆ, ಫ್ರಂಟಲ್ಲಿ ಈ ರೀತಿಯಾಗಿ ಒಂದು ವರ್ಕ್ ಇದೆ. ಸಿಂಪಲ್ ಆಗಿ ಚೆನ್ನಾಗಿದೆ. ಸ್ವಲ್ಪ ಒರಟ ಇದೆ, ಬಟ್ ವಾಶ್ ಮಾಡಿದ್ಮೇಲೆ ಸಾಫ್ಟ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ. ಇದಕ್ಕೆ ಮ್ಯಾಚಿಂಗ್ ಅಂತ ಹೇಳಿ ಈ ಕ್ಲಿಪ್ಸ್ನ ನಾನು ತಗೊಂಡಿದ್ದು, ಇದಕ್ಕೆ ಮ್ಯಾಚ್ ಆಗತ್ತೆ ಅಂತ ಹೇಳಿ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಾನು ಆನ್ಲೈನಲ್ಲಿ ತರಿಸಿದ್ದು, ಅಂದರೆ ಮೀಶೋದಲ್ಲಿ ತರಿಸಿದ್ದು. ಸೊ ಈ ಡ್ರೆಸ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಬಟ್ ಇದು ಕಲರ್ ಹೋಗುತ್ತೆ. ನಾನು ಇದಕ್ಕೂ ಮುಂಚೆ ಒಂದ್ಸರಿ ತರಿಸಿದ್ದೆ ಅವಳಿಗೆ, ಒಂದು ಎರಡು ಮೂರು ಸರ್ತಿ ತರಿಸಿದ್ದೀನಿ ಅವಳಿಗೆ ಆನ್ಲೈನಲ್ಲಿ. ಬಟ್ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅದಕ್ಕೋಸ್ಕರ ತರಿಸ್ತೀನಿ. ಅಟ್ಲೀಸ್ಟ್ ಒನ್ ಡೇ ಆದ್ರೂ ಅವಳು ಹಾಕೊಂಡು ಖುಷಿ ಪಡ್ತಾಳಲ್ವ.
ಈ ಥರ ಕಲರ್ ಅವಳ ಹತ್ರ ಇದ್ದಿಲ್ಲ. ಸೊ ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಹೋಗಿ ಚೆಕ್ ಮಾಡ್ಬೋದು. ತುಂಬಾ ಕಡಿಮೆ ರೇಟಲ್ಲಿ ಸಿಕ್ಕಿದೆ. ಇರುವಂಥದ್ದು ಗೌನ್ ತಗೊಂಡಿದ್ದೀನಿ. ಈ ಕಲರ್ ನನ್ನ ಮಗಳ ಹತ್ರ ಇದ್ದಿಲ್ಲ, ಸೊ ಹಂಗಾಗಿ ಈ ಕಲರ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಗೌನ್. ಇದು ಬಂದ್ಬಿಟ್ಟು ಸ್ಕೂಲ್ನಲ್ಲಿ ಯಾರೋ ವಾಸವಿ ಸ್ಕೂಲಿಂದ, ಅರಸೀಕೆರೆಯಲ್ಲಿ ವಾಸವಿ ಸ್ಕೂಲಿಂದ ಆರ್ಡರ್ ಕೊಟ್ಟಿದ್ರಂತೆ ಡ್ಯಾನ್ಸ್ಗಂತೇಳಿ. ಸೊ ಅದರಲ್ಲಿ ಒಂದು ಪೀಸ್ ನನ್ಗಂತ ಹೇಳಿ ಈ ಕಲರ್ನ ನಾನು ತೊಗೊಂಡೆ ನನ್ನ ಮಗಳಿಗೆ ಅಂತೇಳಿ. ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಾನು ಅರಸೀಕೆರೆಯಲ್ಲಿ ತೊಗೊಂಡಿದ್ದು. ಶಾಪ್ ಬಂದು ತುಂಬ ಚೆನ್ನಾಗಿದೆ. ಸಿಂಡ್ರೆಲಾ ಡ್ರೆಸ್ ಥರನೇ ಬರುತ್ತೆ. ವೇರ್ ಮಾಡೋದಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಸೊ ಈ ಡ್ರೆಸ್ ಬಂದ್ಬಿಟ್ಟು ನನ್ನ ಅಣ್ಣನ ಮಗಳಿಗೆ. ಅವಳದು ಬರ್ತಡೇ ಬಂದ್ಬಿಟ್ಟು ಜನ್ವರಿ ಏಯ್ಟೀನ್ತು. ಸೊ ಅವಳ ಬರ್ತಡೇಗೂ ತೊಗೊಂಡು ಬಂದಿದ್ದೀನಿ. ನಮಗೆ ಮತ್ತೆ ಹೋಗೋದಕ್ಕೆ ಟೈಮ್ ಸಿಗುತ್ತಾ ಇಲ್ಲ ಶಾಪ್ ಮಾಡೋದಕ್ಕೆ ಅಂತ ಹೇಳಿ, ಅಂದರೆ ಇಷ್ಟ ಆಯಿತು ತೊಗೊಂಡೆ. ಅವಳ ಅವಳು ವೈಟ್ ಇದ್ದಾಳೆ, ಈ ಕಲರ್ ಚೆನ್ನಾಗಿ ಕಾಣುತ್ತೆ. ಇದು ಸ್ಕೈ ಬ್ಲೂ ಕಲರ್ ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ಇದು, ತುಂಬ ಸಾಫ್ಟ್ ಆಗಿದೆ. ಸೊ ಇನ್ನೊಂದು ತೋರಿಸ್ಬೇಕಾಗಿತ್ತು ನನ್ನ ಮಗಳಿಗೆ ಅಂತ ಹೇಳಿ ತೊಗೊಂಡಿದ್ದು ನಾನು ಮಸಾಲ ಡಬ್ಬಿ. ಟೆನ್ ರುಪೀಸ್ ಇದು ಒಂದಕ್ಕೆ. ನನ್ನ ಮಗಳು ಅಡುಗೆ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡ್ತಿರ್ತಾಳೆ. ಸೊ ಹಂಗಾಗಿ ಅವಳಿಗಂತೇಳಿ ತೊಗೊಂಡು ಬಂದೆ. ಓಪನ್ ಮಾಡ್ಬೋದು, ಇದರಲ್ಲಿ ಏನಾದರೂ ಸ್ಟೋರ್ ಮಾಡ್ಕೊಬೋದು. ನಾವು ಕೂಡ ಅಡುಗೆ ಮನೇಲಿ ಬೇಕಾದರೆ ಸ್ಟೋರ್ ಮಾಡ್ಕೋಬೋದು. ಬಟ್ ಇದು ನನ್ನ ಮಗಳಿಗೆ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಹಾಗೆ ಸ್ಪೂನ್ ಕೂಡ ಕೊಟ್ಟಿದ್ದಾರೆ, ಪುಟಾಣಿ ಸ್ಪೂನ್. ತುಂಬಾ ಇಷ್ಟ ಆಯ್ತು ನನಗೆ. ನನ್ನ ಮಗಳಿಗಿಂತ ಜಾಸ್ತಿ ನನಗೆ ಈ ಥರದ್ದೆಲ್ಲ ಪುಟ್ ಪುಟ್ಟದ್ದು ಇಷ್ಟ ಆಗತ್ತೆ. ಸೊ ನನ್ನ ಮಗಳದು ಆಟ ಸಾಮಾನು ತುಂಬಾ ಇದೆ, ಕಿಚನ್ ಸೆಟ್ಟು. ಒಂದು ಸರ್ತಿ ಅದರಿಂದ ಲಾಗ್ ಮಾಡ್ತೀನಿ, ಬೇಕು ಅಂದರೆ ಕಾಮೆಂಟಲ್ಲಿ ತಿಳಿಸಿ. ಸೊ ಹೀಗಿದೆ ಡ್ರೆಸ್, ಫುಲ್ ಸ್ಲೀವ್ಸ್.
ಲೈನಿಂಗ್ ಕೂಡ ಇದೆ ಇದಕ್ಕೆ, ಲೈನಿಂಗ್ ಕೂಡ ಇದೆ. ಈ ಥರ ಕಲರ್ ನನ್ನ ಹತ್ರ ಇರಲಿಲ್ಲ, ಸೊ ಹಂಗಾಗಿ ತೊಗೊಂಡೆ. ಸೊ ಅದಕ್ಕೆ ಪ್ಯಾಂಟ್ ಬಂದ್ಬಿಟ್ಟು ಇದು ಪ್ಯಾಂಟ್ಗೂ ಕೂಡ ಲೈನಿಂಗ್ ಕೊಟ್ಟಿದ್ದಾರೆ. ಹಾಂ, ಪ್ಯಾಂಟ್ಗೂ ಲೈನಿಂಗ್ ಇದೆ, ಫುಲ್ ಇಲ್ಲಿವರೆಗೂ ಇದೆ ಲೈ ಲೈನಿಂಗು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಎಲಾಸ್ಟಿಕ್ ಇರೋದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಈ ಡ್ರೆಸ್ ಮತ್ತು ನನ್ನ ಮಗಳದು ಗೌನ್, ಹಾಗೆ ನನ್ನ ನನ್ನ ಅಣ್ಣನ ಮಗಳದು ಫ್ರಾಕ್ ಎಲ್ಲನೂ ಕೂಡ ಒಂದೇ ಶಾಪಲ್ಲೇ ತೊಗೊಂಡಿದ್ದು. ಶಾಪ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅರಸೀಕೆರೆಯಲ್ಲಿ ಪೇಟೆ ಬೀದಿಯಲ್ಲಿ ಹೋದರೆ ಈ ಶಾಪ್ ಇರುತ್ತೆ. ಸೊ ಇದು ಡ್ರೆಸ್ಗೆ ದುಪ್ಪಟ್ಟ ಬಂದ್ಬಿಟ್ಟು ಬಾಂದಿನಿ ಡಿಸೈನ್ದು ದುಪ್ಪಟ್ಟ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಆ ಡ್ರೆಸ್ಗೆ ಇದು ಮ್ಯಾಚ್ ಆಗುತ್ತೆ. ನಾವೆಲ್ಲ ಡ್ರೆಸ್ಗೂ ಕೂಡ ಮ್ಯಾಚ್ ಮಾಡಿಕೊಂಡು ವೇರ್ ಮಾಡ್ಬೋದು ದುಪ್ಪಟ್ಟನ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಜೀನ್ಸ್ ತೊಗೊಂಡ್ರು ಅವರು ಕೂಡ, ಚೆನ್ನಾಗಿದೆ ಅಲ್ಲಿ ಕ್ವಾಲಿಟಿ ಎಲ್ಲ ಬಟ್ಟೆ. ಸೊ ಹಂಗಾಗಿ ಅವರು ಕೂಡ ತೊಗೊಂಡ್ರು ಅಲ್ಲೇ. ಸ್ಯಾರಿ ಒಂದು ಆ ಶಾಪಲ್ಲಿ ಸಿಗೋದಿಲ್ಲ ಫ್ರೆಂಡ್ಸ್, ಎಲ್ಲನೂ ಕೂಡ ಆ ಶಾಪಲ್ಲಿ ಸಿಗುತ್ತೆ. ಮಕ್ಳಿಗೆ ಮತ್ತು ನಮಗೆ ಡ್ರೆಸ್ಗಳು, ಹಾಗೆ ಜೆಂಟ್ಸ್ಗೂ ಕೂಡ ಶರ್ಟ್ ಸಿಗತ್ತೆ, ಟೀ ಶರ್ಟ್ ಸಿಗತ್ತೆ. ಹಾಗೆ ಸ್ಕೂಲ್ಗಳಿಗೆ ಆರ್ಡರ್ ಏನಾದರೂ ಬೇ ಕೊಡೋದಿದ್ದರೆ, ಅಂದರೆ ಈ ಫಂಕ್ಷನ್ಸ್ಗೆ, ಸ್ಕೂಲ್ ಡೇಸ್ಗೆಲ್ಲ, ಡ್ಯಾನ್ಸ್ಗಳಿಗೆ ಮಕ್ಕಳಿಗೆ ಒಂದೇ ಥರ ಡ್ರೆಸ್ಗಳನ್ನ ಆರ್ಡರ್ ಕೊಡೋದಿದ್ದರೆ ಅವ್ರ ಶಾಪಲ್ಲಿ ನೀವು ಆರ್ಡರ್ ಮಾಡಿದ್ರೆ ಅವ್ರು ನಿಮಗೆ ಒಂದೇ ಥರ ಚೆನ್ನಾಗಿರೋ ಕ್ವಾಲಿಟಿಯಲ್ಲಿ ತಂದು ಕೊಡ್ತಾರೆ. ರೀಸನಬಲ್ ಪ್ರೈಸ್ಗೆ ನಿಮಗೆ ಸಿಗತ್ತೆ. ದ ಎರಡು ಮೂರು ಸ್ಕೂಲಿಂದ ಆರ್ಡರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಚೆನ್ನಾಗಿತ್ತು, ನಾನು ನೋಡಿದೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ನಾನು ಅಲ್ಲಿ ಲಾಗ್ನ ಮಾಡ್ತೀನಿ. ನಾನು ನಿಮಗೆ ಶಾಪ್ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ಬೇಕಾದರೆ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದೆರಡು ಪ್ಯಾಂಟಿಂದ ತೌಸಂಡ್ ಆಯಿತು.
ಇದೆರಡು ಪ್ಯಾಂಟಿಂದ ತೌಸಂಡ್ ಆಯಿತು. ನನ್ನ ಡ್ರೆಸ್ಗೆ ಬಂದುಬಿಟ್ಟು ತೌಸಂಡ್ ಆಯಿತು. ನನ್ನ ಮಗಳು ಡ್ರೆಸ್ ಬಂದುಬಿಟ್ಟು ನೈನ್ ಹಂಡ್ರೆಡ್. ನನ್ನ ಅಣ್ಣನ ಮಗಳು ಡ್ರೆಸ್ ಬಂದುಬಿಟ್ಟು ಥಿಂಕ್ ಸಿಕ್ಸ್ ಹಂಡ್ರೆಡ್ ಅನ್ಕೊತೀನಿ. ತುಂಬ ಚೆನ್ನಾಗಿದೆ ಅಲ್ಲ ಕ್ವಾಲಿಟಿ. ಸಿಕ್ಸ್ ಹಂಡ್ರೆಡ್ ಏನೋ ಕೊಟ್ಟಿದ್ದೀನಿ ಅನಿಸುತ್ತೆ. ಇಷ್ಟೇ ಫ್ರೆಂಡ್ಸ್ ನನ್ನ ಮಗಳು ಬರ್ತಡೇ ಶಾಪಿಂಗ್ ಬಂದುಬಿಟ್ಟು. ಸೊ ನನ್ನ ಮಗಳು ಬರ್ತಡೇ ವಿಡಿಯೋ ಬಂದುಬಿಟ್ಟು ಅವಳ ಚಾನಲಲ್ಲೇ ಬರುತ್ತೆ, ರೇವತಿ ವರ್ಡ್ ಅಂತ ಹೇಳ್ಬಿಟ್ಟು ಅವಳ ಚಾನಲ್ ಬಂದುಬಿಟ್ಟು. ನಾನು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ ನನ್ನ ಮಗಳ ಚಾನಲ್ ಲಿಂಕನ್ನು. ಸೊ ನೀವು ಹೋಗಿ ಚೆಕ್ ಮಾಡ್ಬೋದು. ಸೊ ನನ್ನ ಮಗಳ ಬರ್ತಡೇ ಬಂದುಬಿಟ್ಟು ಡಿಸೆಂಬರ್ ತರ್ಟಿ ಫಸ್ಟ್. ನಾವತ್ತು ಟೆಂಪಲ್ಗೆ ಹೋಗ್ತೀವಿ, ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಆದ್ರ ಆದಷ್ಟು ನಾನು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. So thank you friends, thanks for watching.